Hello, good morning, welcome back to my YouTube channel. ಇವತ್ತು ಬೆಳಿಗ್ಗೆಯಿಂದನೇ ಒಳ್ಳೆ ಮಳೆ ಇತ್ತು, ಹಾಗಾಗಿ ಎದ್ದಿದ್ದು ಲೇಟೇ ಆಗಿತ್ತು. ಎದ್ದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಚಪಾತಿ ಮಾಡಿ ಅದಕ್ಕೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಇದನ್ನು ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಮತ್ತು ಹಸಿಮೆಣಸನ್ನ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕು. ಇವಾಗ ಏನು ಕಟ್ ಮಾಡಿಟ್ಟಿರ್ತೀವಿ ಸೊಪ್ಪನ್ನ, ಅದನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸುಂಡಿಸ್ಕೊಳ್ಳೋಣ. ಅದಾದಮೇಲಿಂದ ಕಲ್ಲುಪ್ಪು ಹಾಕ್ಬಿಟ್ಟು, ನಾನು ಕಲ್ಲುಪ್ಪು ಜಾಸ್ತಿ ಯೂಸ್ ಮಾಡ್ತೀನಿ, ಅದನ್ನ ನೀಟಾಗಿ ಸುಂಡಿಸ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ, ಒಂದು ಬೆಳ್ಳುಳ್ಳಿ ಮತ್ತು ಅರಿಶಿನ ಹಾಕಿಬಿಟ್ಟು ಜೀರಿಗೆ ಹಾಕಿ ಅದನ್ನು ಹಾಗೆ ಒಂದು ಸಲ ತಿರುಗಿಸ್ಕೊಬೇಕು. ಅದು ತರ್ತರಿಯಾಗೇ ಇದ್ದರೆ ಸಾಕು. ಅದನ್ನ ಇದ್ರ ಜೊತೆ ಆ್ಯಡ್ ಮಾಡಿಕೊಂಡು ಸುಂಡಿಸ್ಕೋಬೇಕು. ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಆಂಟಿ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಆಂಟಿ ಮನೆಗೆ ಹೊರಟ್ವಿ. ಇವರು ಗೋಕುಲ್ ಆಂಟಿ, ಆದರೆ ನಾನು ಹೆಂಗೆ ಟ್ರೀಟ್ ಮಾಡ್ತೀನಿ ಅಂದರೆ ನಮ್ಮದೇ ಆಂಟಿ ಅನ್ನೋ ಥರ ಯಾವಾಗಲೂ ಆಂಟಿ ಮನೆಗೆ ಹೋಗೋಣ, ಆಂಟಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇರ್ತೀನಿ. ಬೆಳಿಗ್ಗೆನೇ ಆಂಟಿ ಮನೆಗೆ ಹೊರಟ್ವಿ. ಅಲ್ಲಿಗೆ ಹೋದ ತಕ್ಷಣ ಒಳ್ಳೆ ಕಾಫಿ ಸಿಕ್ತು, ಸ್ನ್ಯಾಕ್ಸ್ ಕೊಟ್ಟರು. ಸ್ನ್ಯಾಕ್ಸು ಕಾಫಿ ಎಲ್ಲ ತಿಂದು ಹಾಗೆ ಹೊರಗಡೆ ನೋಡ್ಕೊಂಡು ಕೂತಿದ್ದೆ. ನಾನು ನಮ್ಮನೆಗೆ ಹೋದ್ರೂ ಇದನ್ನೇ ಮಾಡ್ತೀನಿ, ನಮ್ಮನೇನೂ ಇದೇ ಥರ ವೇವ್ ಇರುತ್ತೆ. ನಂಗೆ ಈ ನಾರ್ಮಲಿ ನಂದು ವೀಡಿಯೋಸ್ ನೋಡೋರಿಗೆ ಗೊತ್ತಿರುತ್ತೆ ಸ್ವಲ್ಪ ನಂಗೆ ನೇಚರ್ ಅಂದ್ರೆಲ್ಲ ತುಂಬ ಇಷ್ಟ ಅಂತ. ಅದಾದ ತಕ್ಷಣ ಒಂದು ವಿಸಿಟ್ ಹಾಕೋಣ ಮನೆ ಸುತ್ತ ಅಂತ ಹೇಳಿ ರಬ್ಬರ್ ತೋಟ ಇದೆ, ಅದಕ್ಕೆ ಸಿದ್ದುಗೂ ಹಾಲು ಕುಡ್ಸ್ಕೊಂಬಿಡೋಣ ಸ್ವಲ್ಪ ಎನರ್ಜಿ ಬರಲಿ ಅಂತ ಹಾಲು ಕುಡಿಸ್ಕೊಂಡು ನಾನು, ಮಾವ, ಗೋಕುಲ್ ಮೂರೂ ಜನನೂ ಹೋಗಿದ್ವಿ ಮನೆಗೆ. ಮಾವ ಸ್ವಲ್ಪ ರೆಸ್ಟ್ ತೊಗೊತಿದ್ರು, ನಾನು, ಗೋಕುಲ್, ಸಿದ್ದು ಮೂರು ಜನನೂ ರಬ್ಬರ್ ತೋಟಕ್ಕೆ ಹೋದ್ವಿ. ರಬ್ಬರ್ದ ಬಗ್ಗೆ ನನಗೂ ತುಂಬ ಇಂಟ್ರೆಸ್ಟ್ ಇತ್ತು. ಇದ್ರ ರಬ್ಬರ್ ಮರದಿಂದ ಸಿಗೋ ಹಾಲನ್ನ ತೆಗೆದ್ಬಿಟ್ಟು ಈ ಥರದೊಂದು ಟ್ರೇ ಇಟ್ಕೊಂಡಿರ್ತಾರೆ. ಈ ಟ್ರೇಗೆ ಹಾಕಿಬಿಟ್ಟು ಅದ್ರ ಜೊತೆಗೆ ಆ್ಯಸಿಡ್ನ ಮಿಕ್ಸ್ ಮಾಡಿ ಒನ್ ವೀಕ್ ತನಕ ಇಡ್ತಾರೆ. ಇದು ಗಟ್ಟಿ ಆದ ತಕ್ಷಣ ಒಂದು ಇದ್ರದ್ದೇ ಒಂದು ಮಷಿನ್ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ಇದನ್ನು ಶೀಟ್ ಟೈಪಲ್ಲಿ ಮಾಡಿ ಅದನ್ನು ಡ್ರೈಗೆ ಹಾಕ್ತಾರೆ. ಅದು ಫುಲ್ ಡ್ರೈ ಆದಮೇಲಿಂದ ಇದನ್ನು ಮಾರಾಟ ಮಾಡ್ತಾರೆ. ಇದ್ರದ್ದು ಪ್ರೋಸೆಸ್ಸು ಚೆನ್ನಾಗಿದೆ. ಇದನ್ನೆಲ್ಲ ಆಂಟಿನೇ ನೋಡ್ಕೊತಾರೆ, ಈ ಮನೇಲಿ ಆಂಟಿನೇ ಎಲ್ಲ ಹ್ಯಾಂಡಲ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾಡ್ತೀನಂದರೆ ತುಂಬ ಇದೆ, ಆದರೆ ಶಾರ್ಟಾಗಿ ಇಷ್ಟನ್ನು ಹೇಳ್ಬೋದು. ನೆಕ್ಸ್ಟ್ ಟೈಮ್ ಏನಾದರೂ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇನ್ ಡೀಟೇಲಾಗಿ ತೋರಿಸ್ತೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಯಾರಾದರೂ ಕಮೆಂಟ್ಸ್ ಹಾಕ್ಬೋದು. ಮತ್ತು ಆಂಟಿ ಮನೇಲೂ ತುಂಬ ಗಾರ್ಡನಿಂಗ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ವೆರೈಟೀಸ್ ಇರುತ್ತೆ ಗಿಡಗಳಲ್ಲಿ. ನನಗೂ ಇದು ತುಂಬಾ ಇಷ್ಟ. ಹಾಗಾಗಿ ಹೋದಾಗೆಲ್ಲ ಗಿಡಗಳನ್ನ ತೊಗೊಂಡು ಬರೋದು, ಮನೇಲಿ ನೆಡೋದು, ಇದನ್ನೇ ಮಾಡ್ತಾ ಇರ್ತೀನಿ. ನನಗೆ ನಾರ್ಮಲಾಗಿ ಈ ಟೀಚರ್ಸ್ ಯಾವಾಗ್ಲೂ ತುಂಬ ಗಿಡದ ಕಲೆಕ್ಷನ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಆಂಟಿನೂ ಟೀಚರ್ ಟೀಚರ್ ಅಂದ ತಕ್ಷಣ ನನಗೆ ಅದೇ ತಲೇಲಿ ಬರುತ್ತೆ. ಎಲ್ಲರೂ ಗಾರ್ಡನಿಂಗ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಇವ್ರ ಮನೇಲಿ ಒಂದು ಕಾಲಿಂಗ್ ಬೆಲ್ ಇದೆ. ಈ ಕಂಬದಿಂದ ಅದ್ರದ್ದು ಕನೆಕ್ಷನ್ ಕೊಟ್ಕೊಂಡಿದ್ದಾರೆ. ನಾನು ನಾರ್ಮಲಾಗಿ ಎಲ್ಲರೂ ಮುಂದೆ ಗೋಡೆಯಲ್ಲಿ ಸೈಡಲ್ಲಿ ಆ ಥರ ಇಟ್ಕೊಂಡಿರೋದು ನೋಡಿದ್ದೀನಿ. ಇಲ್ಲಿಗೆ ಬಂದಮೇಲೆ ಇದನ್ನೆಲ್ಲ ನೋಡಿದ್ದು. ಇದಕ್ಕೆ ಆಂಟಿ ಮನೆ ಅಂದರೆ ನಂಗೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಏನೇನೋ ವೆರೈಟೀಸ್ ಇರುತ್ತೆ, ಮುಂದೆ ವಿಡಿಯೋದಲ್ಲೂ ತೋರಿಸ್ತಾ ಹೋಗ್ತೀನಿ. ಮನೆ ಒಳಗೂ ಇಂಡೋರ್ ಪ್ಲ್ಯಾಂಟ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿರ್ತಾರೆ. ನಾನು ಮೇಂಟೈನ್ ಮಾಡಿದ್ದೀನಿ. ಒಂದೊಂದು ಸಲ ಎಷ್ಟೇ ಮೇಂಟೈನ್ ಮಾಡಿದ್ರೂ ಅದು ಬಾಡೋಗ್ಬಿಡುತ್ತೆ. ನಾನು ಇವ್ರ ಮನೆಗೆ ಯಾವತ್ತೂ ಗಿಡಗಳನ್ನ ಬಾಡಿರೋದು ನೋಡಿಲ್ಲ. ನಾನು ಯಾವಾಗಲೂ ಟಿಪ್ಸ್ ಕೇಳ್ಕೊತಾ ಇರ್ತೀನಿ, ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ.
ಹಾಗೆ ಎಷ್ಟು ಬಿಡೋದು ಸ್ಲಿಪ್ಪರ್ನ ಸಿದ್ದು? ಎತ್ತಿಡು ಕರೆಕ್ಟಾಗಿ ಜೋಡ್ಸು ಕಂದ. ಸ್ಲಿಪ್ಪರ್ ಎತ್ತಿಡು ನೀಟಾಗಿ, ಒಂದು ಸೈಡಿಗೆ ಎತ್ತಿಡು. ಹಾಂ, ಗುಡ್ ಬಾಯ್. ಸರಿ, ಇಲ್ಲಿಡು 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 ನೀಟಾಗಿ. ಹಾಂ, ಅಲ್ಲಿಡು, ಕೆಳಗಡೆ. ಅಯ್ಯಯ್ಯೋ, ಇಡು ಕೆಳಗಡೆ ಇಡು ಸಾಕು, ಇಲ್ಲಿಡು ಸಾಕು. ಹ್ಞೂ, ನಿಮ್ಮ ಪಪ್ಪಂಗೊಂದ್ಸಲ ಹೇಳವ ನೋ. ಗೋಕುಲ್ ಹೆಂಗೆ ಜೋಡಿಸಿಟ್ಟಿದ್ದಾನೆ ನೋಡಿ, ನೀಟಾಗಿ ಇಡು ಅಂದ ತಕ್ಷಣ. ಗೋಕುಲ್ ಗೋಕುಲ್ ಗೋಕುಲ್.
ಇದು ಒಂಥರ ವೆರೈಟಿನೇ. ನನಗೆ ಫಸ್ಟ್ ಟೈಮ್ ಇದನ್ನ ನೋಡಿದಾಗ, ಇದು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಗಿದೆ ಅನಿಸುತ್ತೆ ಮಾಡಿ. ಫಸ್ಟ್ ಟೈಮ್ ನಾನು ನೋಡಿದಾಗ ನಿಜವಾಗ್ಲೂ ಚೇರ್ ಅಂತ ಅಂದ್ಕೊಂಬಿಟ್ಟಿದೆ, ಒಂದು ಸ್ಟೂಲ್ ಥರ ಮಾಡ್ಕೊಂಡಿದ್ದಾರೆ ಅಂತ. ಪೇಂಟ್ ಬಾಕ್ಸಲ್ಲಿ ಅದನ್ನು ಮಾಡಿದ್ದಾರೆ, ಅದರೊಳಗಡೆ ಸ್ಲಿಪ್ಪರ್ ಇಟ್ಕೊಬೋದು, ಕೂತ್ಕೊಬೋದು, ಈ ಥರ ಎಲ್ಲ ವೆರೈಟೀಸ್ ಮಾಡ್ತಾ ಇರ್ತಾರೆ ಆಂಟಿ. ಆಂಟಿ ಏನು ಮಣ್ಣಿನ ಪಾತ್ರೆಗಳನ್ನ ಯೂಸ್ ಮಾಡಿದರು ಅದನ್ನೆಲ್ಲ ಹಾಗೆ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ನೆಲ್ಲಿಕಾಯಿ ಮರ ಇತ್ತು. ಇನ್ನು ಇವರಿಬ್ಬರು ತೋಟದೊಳಗಡೆ ಹೋದರೆ ಬರೋದೇ ಇಲ್ಲ. ಗೋಕುಲ್ಗೆ ಎಷ್ಟೇ ಟಯರ್ಡ್ ಆದರೂ ಸಿದ್ದು ಬಿಡೋದೇ ಇಲ್ಲ. ಅವನಿಗೆ ಸುತ್ತೋದು ಅಂದ್ರೇ ಇಷ್ಟ ಮೊದಲಿಂದನೂ ಅಷ್ಟೇ. ನನ್ನ ಭಾವನೂ ನನಗೆ ಹೇಳ್ತಾ ಇರ್ತಾರೆ, ಸಿದ್ದು ರೆಸ್ಟೇ ತಗೊಳ್ಳಲ್ಲ, ಅಷ್ಟು ಸುತ್ತಾಡ್ತಾ ಇರ್ತಾನೆ ಅಂತ. ಈ ವಿಷಯದಲ್ಲಿ ಎಲ್ಲರಿಗೂ ಸಿದ್ದು ಕಂಡ್ರೆ ತುಂಬ ಇಷ್ಟ. ಎಲ್ಲ ಈವ್ನಿಂಗು ಸ್ವಲ್ಪ ಕಾಫಿ ಎಲ್ಲ ಕುಡಿದು ಲೇಟ್ ಆಯ್ತು ಅಂತ ಅಂದ್ಬಿಟ್ಟು ಹೊರಟ್ವಿ. ಹೊರಟೆ ಬರಬೇಕಾದ್ರೆ ಆನ್ the way ನಮಗೆ ಈ ಮಣ್ಣಿನ ಮಡಿಕೆ ಎಲ್ಲ ಇರೋಂಥ ಕಲೆಕ್ಷನ್ ಇರೋಂಥ ಅಂಗಡಿ ಸಿಕ್ತು. ಇದೆಲ್ಲ ನೋಡಿದ ತಕ್ಷಣ ನಾನು ಪಕ್ಕಾ ವಿಸಿಟ್ ಮಾಡೇ ಮಾಡ್ತೀನಿ. ಹಾಗೆ ನನ್ನ ಹಸ್ಬೆಂಡ್ನ ಹೇಳ್ಕೊಂಡು ಹೋಗ್ಬಿಟ್ಟು ಇದೇ ಎರಡು ಪಾಟ್ಗಳನ್ನ ತೊಗೊಂಡೆ. ಪಿಂಗಾಣಿದು ಚೆನ್ನಾಗಿದೆ. ಒನ್ ಏಯ್ಟಿ ರುಪೀಸ್ ಕೊಟ್ಟೆ. ನಿಜವಾಗ್ಲೂ ತುಂಬ ವರ್ತಿದೆ. ಆನ್ಲೈನಲ್ಲಿ ನೋಡಿದ್ರೆ ಫೋರ್ ಹಂಡ್ರೆಡ್ ರುಪೀಸ್ಗಿಂತ ಕಡಿಮೆ ಸಿಗೋದೇ ಇಲ್ಲ. ಇಷ್ಟ ಆಯಿತು, ತೊಗೊಂಡು ಬಂದು ಗಿಡನೂ ನೆಟ್ಟಾಯಿತು. ಇಲ್ಲಿ ಕಾಣಿಸ್ತಾ ಇರೋ ಬುದ್ಧನೂ ಅಲ್ಲೇ ತೊಗೊಂಡಿದ್ದು. ಅವ್ರು ಕೇಳಿದ್ಕಿಂತ ನಾನೊಂದು ಸಾವಿರ ರೂಪಾಯಿ ಕಡಿಮೆ ಕೊಟ್ಬಿಟ್ಟೆ ತೊಗೊಂಡಿದ್ದೆ. ಕಡಿಮೆ ರೇಟಲ್ಲೇ ಅಲ್ಲಿ ಸಿ ಇಲ್ಲೆಲ್ಲನೂ ಈ ಥರ ವಸ್ತುಗಳೆಲ್ಲ ಕಡಿಮೆ ರೇಟಲ್ಲೇ ಸಿಗುತ್ತೆ. ಹಾಗಾಗಿ ಎಲ್ಲನೂ ಮುಗಿಸಿ ಮನೆಗೆ ಹೊರಟ್ವಿ. ಇವತ್ತೇನಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಇದೇ ಥರ ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. Thank you so much.